ಹಳೆ ವಿದ್ಯಾರ್ಥಿ. ನಮ್ಮ ಕುಂದಾಪುರದಲ್ಲೂ ಇವರು ತುಂಬಾ ಹೆಸರು ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಂಗೀತ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಗಳಿಸಿರುವ ನಾದೋಪಾಸಕ ಪಂಡಿತ್ ವಾಗೀಶ್ ಭಟ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ ನಮಸ್ಕಾರ.
ಧನ್ಯವಾದಗಳು. ನಮಸ್ತೆ.
ಇನ್ನೊಂದ್ಸಲ
ನಮಸ್ತೆ. ಹೇಳಿ.
ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು, ನಮಸ್ಕಾರ.
ಹೆಂಗಿದ್ರಿ ಸರ್, ಹುಷಾರಿದ್ರ್ಯಾ?
ಹಾಂ, ಕುಂದಾಪುರದಲ್ಲಿ ಬಂದ ಮೇಲೆ ಕೇಳಬೇಕಾ?
ನಮ್ಮ ಭಂಡಾರ್ಕಾರ್ಸ್ ಕಾಲೇಜಿನ ಹಳೆ ವಿದ್ಯಾರ್ಥಿ, ಕುಂದಾಪುರದರ.
ಹಾಂ,
ಆದ್ರೆ ಬೆಂಗಳೂರಲ್ಲಿ ಬಹಳಷ್ಟು ವರ್ಷ ಇದ್ರು ಅವರು. ನಮ್ಮ ವೆಂಕಟರಮಣ ತೇರಿಗೆ ತಪ್ಪದೇ ಬತ್ರ. ಯಾಕೆಂದ್ರೆ ಇವರು ತಂತ್ರಿಗಳು ಕೂಡ ಅಲ್ದಾ, ನಮ್ಮ ಕುಂದಾಪುರದ ವೆಂಕಟರಮಣ ದೇವಸ್ಥಾನದ.
ಹೌದು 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 ಹೌದು. ನಮ್ಮ ಪಾರಂಪರೆಗೆ ನಮ್ಮ ತ ಅಜ್ಜ ಮುತ್ತಾಜ ಮಾತುಕೊಂಡು ಬಂದಿರೋ ಕೆಲಸವನ್ನು ಈಗ ನನಗೆ ಮಾಡುವ ಭಾಗ್ಯ ಬಂದಿದೆ.
ಹ್ಮ್ ಹ್ಮ್ ಅದ್ರ ಒಟ್ಟಿಗೆ ಭಾರಿ ಲೈಕ್ ಹಾಡ್ತ್ರ ಮಾರ್ರ ಇವ್ರು. ಕೆಲವು ಹಾಡು ನಾನು ಹಿಂಗೆ ಸ್ಯಾಂಪಲ್ ಲೈಕ್ ಏಂತಿದ್ದೆ, ಧ್ವನಿ ಎಷ್ಟು ಲೈಕ್ ಇತ್ತು ಗೊತ್ತಿತ್ತಾ, ಭಾರಿ ಚಂದ ಇತ್ತು. ಅದಕ್ಕೆ ಇವರು ನಾದೋಪಾಸಕ ಅನ್ನೋ ಬಿರುದನ್ನ ಗಿಟ್ಟಿಸಿಕೊಂಡಿರೋದು. ಆ ಉಭಯ ಗಾನಗಳಲ್ಲಿ ಪ್ರಸಿದ್ಧಿ ಪಡೆದಿರುವ ಶ್ಯಾಮಲಾಜಿ ಭಾವೆ ಅವರ ಪಟ್ಟ ಶಿಷ್ಯ ಇವರು. ಅವ್ರ ಜೊತೆ ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದವರು. ಅವರೊಟ್ಟಿಗೆ ಇವತ್ತು ನಾವು ಸುಮಾರು ಮಾತಾಡೋಕಿತ್ತ. ಸರ್, ರೆಡಿ ಅಲ್ಲ ಮಾತಾಡೋಕೆ?
ಹಾಂ ಹಾಂ, ರೆಡಿ ಇದ್ದೆ.
ರೆಡಿ ಇದ್ದಾರೆ. ಸೊ ಯಾವಾಗ್ಲೂ ರೆಡಿ ಅಂತೆ.
ಸಂಗೀತದ ವಿಷಯ ಯಾವಾಗಲೂ ರೆಡಿ.
ಸಂಗೀತದೊಟ್ಟಿಗೆ ಸುಮಾರು ವಿಷಯ ಮಾತಾಡೋಕಿತ್ತು, ನೀವೆಲ್ಲ ಹೊಯ್ಬೇಡಿ, ಕೇಂತಾಯಿರಿ Radio Kundapura eighty nine point six F M.
ಹಾಂ, ಓ.
ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ.